ಏ ಬಾಗಲಕೋಟ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿ ಬಿಡಿಕಿ, ಬಾಗಲಕೋಟ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರತಾಳ ನನ್ನ ಹುಡುಕಿ. ಏ ಬಾಗಲಕೋಟ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿ ಬಿಡಿಕಿ, ಬಾಗಲಕೋಟ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಅಬ್ಬಾ, ಏನು ಗಾದಲ್ರಿ ಇದ ಗ್ಯಾರಂಟಿ ಶಕ್ತಿ ಯೋಜನೆ ಬಸ್ಸಿನ ಗಾದ್ಲ. ಅವನವನ ಕುಲ್ಕೊಂಡ್ ಬಸ್ ಹಿಡ್ಕೊಂಡ ಗೋಕಾಕ್ದಿಂದ ಕೌಂಜಲಿಗೆ ಬರೋದ್ರೊಳಗ ಬದಾಮಿಗೆ ಹೋಗೋ ಹುಡುಗಿ ನಮ್ನ ಸೊಂಟಕ್ಕಾದ ತುಟಿನ ವಂಕ ಮಾಡಿಬಿಟ್ಟಾಳ್ರಿ. ಅವನವನ ಸರ್ಕಾರದವ್ರಿಗೆ ಬುದ್ಧಿ ಐತಿಲ್ವ ಅಂತನ್ನ, ಹೆಣ್ಮಕ್ಳಿಗೆ ತಿಂಗಳ 2000 ರೂಪಾಯಿ ಅಂತ ಬಸ್ ಫ್ರೀ ಅಂತ, ನಾವು ಹುಡುಗರಿಗೆ ಜೋಕ್ಮಾರ್ ಪಿಂಜ್ರ ಅಂತೇಳಿ ಒಂದು 20 ರೂಪಾಯಿ ಕೊಡಬಾರ್ದ್ರಿ ಈ ಮಲೆ ತಿನ್ನಾಕ. ಏರ್ಲಿ ಏರ್ಲಿ, ಇದು ಮೊದ್ಲ ಮಹಿಳಾ ಸಬಲೀಕರಣ ಐತೆ. ಇಲ್ಲೇ ನಮ್ಮ ಕೆಲಸ ಮಾಡ್ಕೊಂತಾನ, ಇಲ್ಲೇ ಯಾವ್ದಾರ ಒಂದು ಹುಡುಗಿನ ಲಗ್ನ ಆಗ್ಬೇಕಂದ್ರ ನಮ್ಮ ಮೊಕ್ಕಕ್ಕೆ ಯಾವ್ದೋ ಒಂದು ಹುಡುಗಿ ಬೀಳುವತ್ತಲ್ರಿ. ಎಲ್ಲಿ ಐತೋ ಅದನ್ನ ಚಿಂತಾನ ಚಟಗೋ ಬೇ.
ಕಡಿಮೆ ಆತು ಕರೋನಾ, ಓಪನ್ ಆತು ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಕ ಬಾ ಗೆಳತಿ, ಹೊರಕ ಬಾ, ಹೊರಕ ಬಾ, ಮಾರಿ ತೋರ್ಸ ಬಾ. ಕಡಿಮೆ ಆತು ಕರೋನಾ, ಓಪನ್ ಆತು ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಕ ಬಾ ಗೆಳತಿ, ಹೊರಕ ಬಾ, ಹೊರಕ ಬಾ, ಮಾರಿ ತೋರ್ಸ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಗಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಗಲಿ, ಮನಸಲ್ಲಂತೂ ಆಸೆ ಹುಟ್ಟಿತು, ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ.
ಏ ಮೂರ ಬಟ್ಟಿನಾಗ ಮುಗುಲ ತೋರಿಸಾಳು ಮುಗುಲಿ ಮಾರ್ಯಾಕೆ ಸಪ್ನ ಬದಾಮಿ ಅಂತಾಕೆ. ಏ ಮೂರ ಬಟ್ಟಿನಾಗ ಮುಗುಲ ತೋರಿಸಾಳು ಮುಗುಲಿ ಮಾರ್ಯಾಕೆ ಸಪ್ನ ಬದಾಮಿ ಅಂತಾಕೆ, ಸಪ್ನ ಬದಾಮಿ ಅಂತಾಕೆ.
ಮಧ್ಯರಾತ್ರಿ ಯಾಕವೇನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕವೇನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಹುಚ್ಚು ಬಂದದೆ ನಂಗೆ ಸಿಗದಂಗಾಗ್ತದೆ, ಹುಚ್ಚು ಬಂದದೆ ನಂಗೆ ಸಿಗದಂಗಾಗ್ತದೆ.
ಏ ಅದು ಇರೋದೆ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಮೊಬೈಲ್ ಇರೋದೆ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಅದನ್ನ ಒತ್ತೊತ್ತೆ ಹೋತಪ್ಪೋ ಯಪ್ಪ ನಂದ ನಟನ ಭಟ್ಟ, ಅದ್ನ ಒತ್ತೊತ್ತೆ ಹೋತಪ್ಪೋ ಯಪ್ಪ ನಂದ ನಟನ ಭಟ್ಟ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ.
ಏ ಈಕಿ 8 ತಿಂಗಳಾಗ ಅವಳ ಜವಳಿ ಹಡದಾಳ, ಈಕಿ 8 ತಿಂಗಳಾಗ ಅವಳ ಜವಳಿ ಹಡದಾಳ, ಅವಳ ಜವಳಿ ಹಡದಾಳ, ನನ್ನ ಮುಂದ ಸಿಂಗಲ್ ಅಂತ ಅನ್ನತಾಳ. ಅವಳ ಜವಳಿ ಹಡದಾಳ, ನನ್ನ ಮುಂದ ಸಿಂಗಲ್ ಅಂತ ಅನ್ನತಾಳ. ಏ ಬಾದಾಮಿ ಹುಡುಗೀನೆ ಕೌಜಲ್ಗಿ ಹುಡುಗನ, ಬಾದಾಮಿ ಹುಡುಗೀನೆ ಕೌಜಲ್ಗಿ ಹುಡುಗನ, ಕೌಜಲ್ಗಿ ಹುಡುಗನ ಮನದಾಗ ಏನೇನೋ ಆಗತೈತೆ, ಕೌಜಲ್ಗಿ ಹುಡುಗನ ಮನದಾಗ ಏನೇನೋ ಆಗತೈತೆ. ಏ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ಏ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ನೆನಪ ಬರತೈತೆ, ಮನದಾಗ ಏನೇನೋ.
ಜಿಟಿ ಜಿಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಜಿಟಿ ಜಿಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೇ ಆಗತೈತೆ, ಹಿಂದಿಂದ ಬಂದಾಗ ಮನದಾಗ ಏನೇನೇ ಆಗತೈತೆ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತೆ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತೆ, ನೆನಪ ಬರ್ತೈತೆ, ಮನದಾಗ ಏನೇನು ಆಗತೈತೆ, ನೆನಪ ಬರ್ತೈತೆ, ಮನದಾಗ ಏನೇನು ಆಗತೈತೆ.
ಒಂದ ಗಾಡಿಗೆ ಡಬ್ಬಲ್ಲ ಹಾರ್ನ, ಸಿಂಗಲ್ ಗಾಡಿಗೆ ಡಬ್ಬಲ್ಲ ಹಾರ್ನ, ಪವ್ವ ಪವ್ವ ಪವ್ವ. ಏ ಸಿಂಗಲ್ ಗಾಡಿಗೆ ಡಬ್ಬಲ್ಲ ಹಾರ್ನ, ಒಂದ ಗಾಡಿಗೆ ಎಡ್ಡೆಡ್ಡ ಹಾರ್ನ, ಏ ಪವ್ವ ಪವ್ವ ಪವ್ವ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ್ಡ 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 ಕೆಳ ಪಡ್ಡ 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 ಪಡ್ಡ. ಏ ನಾಟಕ ಹುಡುಗರು ಪುಟ್ಟಿಗೆ ನೋಡುತ್ತಾರ, ಮನದಾಗ ಕೈತಿ ದೊಡ್ಡ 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 ದೊಡ್ಡ, ಮನದಾಗ ಕೈತಿ ದೊಡ್ಡ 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 ದೊಡ್ಡ, ಮನದಾಗ ಕೈತಿ ದೊಡ್ಡ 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 ದೊಡ್ಡ. ಕೆಳ ಮಾಮ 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 ಬುಲೆಟ್ ಮಾಮ, ಕೆಳ ಮಾಮ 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 ಬುಲೆಟ್ ಮಾಮ.
ಏ ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆಗೆ ಹಾಕಿ ನಿನ್ನ ಸುಡತೇಜ್ಞ. ಲವ್ವರ್ ಸತಾಳಂತ ಅದ ಗೊಂಗಿನ್ಯಾಗ ಸಿಕ್ಕಂಗ ಗೋತ ಕೊಡಿತೇಜ್ಞ. ಏ ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ರ ತಿಪ್ಪಾಡ ನಿನ್ನ ಸುಡತೇಜ್ಞ. ಲವ್ವರ್ ಸತ್ತಾಳಂತ ಅದ ಗೊಂಗಿನ್ಯಾಗ ಸಿಕ್ಕಂಗ ಗೋತ ಕೊಡಿತೇಜ್ಞ. ಎಲ್ಲ ಮರತನ ಮರತಂಗ ಇರತನ, ಎಲ್ಲ ಮರತನ ಮರತಂಗ ಇರತನ.
ಕೊಡದೈತ್ ನೋಡ್ರಿ ಇದು.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಲಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಲಗಾಲ ಹಿಡಿಬ್ಯಾಡ್ರಿ.
ಕೊಡದ ಹಲ್ಲ ಹಚ್ಚಿರೇನ್ರಿ?
ಏ ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಏ ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ. ಏ ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಏ ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ಉಳ್ಳಾಡಾಕ್ ಬಂದಿರೇನ್ರಿ?
ಮಾವ ನಿನ
ಉಳ್ಳಾಡಾಕ್ ಬಂದಿರೇನ್ರಿ?
ಚೋಲ ಇಲ್ಲಿ ಜಾಗಿದೆ ಉಳ್ಳಾಡಕ.
ಉಳ್ಳಾಡಾಕ್ ಬಂದಿರೇನ್ರಿ?
ಮಾವ ನಿನ ಗ್ಯಾರೇಜ್ನ್ಯಾಗ ಇಡಲೇನ ನನ್ನ ಗಾಡಿ. ಮಾವ ನಿನ ಗ್ಯಾರೇಜ್ನ್ಯಾಗ ಇಡಲೇನ ನನ್ನ ಗಾಡಿ. ಹೆಂಗೆಂಗೆ ಆಗುತ್ತೈತಿ ಮನದಾಗ, ಹೋಗು ನಡಿ ಕಬ್ಬಿನ ಪಡದಾಗ, ಹೋಗು ನಡಿ ಸಾಲಿ ಸಂಧ್ಯಾಗ.
ಹಿಂಡಿತ್ತಂದ್ರ ಹಿಂಡಿತ್ತಂದ್ರ
ಬಾ,
ಎಲ್ಲಾರ ಬಡ್ಕೊಂಡಿ, ಎಲ್ಲಾರ ಬಡ್ಕೊಂಡಿ.
ಹಿಂಡಿತ್ತಂದ್ರ ಹಿಂಡಿತ್ತಂದ್ರ
ನಾ ಬಡ್ಕೊಂಡ್ರೆ ನನಗೇನು ಆಗೋಲ್ಲ, ನೀ ಬಡ್ಕೊ.
ಅರ್ಬಿ ಕಳೆದು ಬಾ.
ಏ ಗೋವಾ ಬೀಚಿನಾಗ ಹೆಸರೈತೆ, ನಾವು ಇಬ್ಬರು ತಿರುಗಿದ ಗುರುತೈತೆ, ಒಬ್ಬ ನಾವಾದಾಗ ಇಬ್ಬನಿ ಹನಿ ನಿನ್ನ ಕಾಡೇ ಕಾಡ್ತೈತೆ. ಒಟ್ಟ ಮರೆಯುವುದಿಲ್ಲ ಬಾದಾಮಿ ಹುಡುಗಿನ, ಎದ್ದೂರನ ಹುಡುಗಿನ, ಮುದ್ದೆ ನಮ್ಮವನ ಮಗನ, ಲವ್ವರ್ ತಡೇ ದಿನ ಬೆಳ್ಳಿಯ ಉಂಗುರ ಬೆರಳಗ ಹಾಕೇನ, ಒಟ್ಟ ಮರೆಯೋದಿಲ್ಲವೋ ನನ್ನ ಹುಡುಗಿನ, ಎದ್ದೂರನ ಹುಡುಗಿನ, ಮುದ್ದೆ ನಮ್ಮವನ ಮಗನ, ಎದ್ದೂರನ ಹುಡುಗಿನ, ಮುದ್ದೆ ನಮ್ಮವನ ಮಗನ, ಲವ್ವರ್ ತಡೇ ದಿನ ಬೆಳ್ಳಿಯ ಉಂಗುರ ಬೆರಳಗ ಹಾಕೇನ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕೊಂಡ ಗೆಳೆಯ ನೀ ಬರಗೆಟ್ಟೆ ಪುರ ಹದಗೆಟ್ಟೆ. ದಿನಕ್ಕೊಂದ ಸೋಗ ತಕೊಂಡ ಗೆಳೆಯ ನೀ ಬರಗೆಟ್ಟೆ ಪುರ ಹದಗೆಟ್ಟಿ ಬರಗಟ್ಟಿ ಪೂರ ಹದಗೆಟ್ಟಿ.
ಏ ಸುವರ್ಣ ಬಾದಾಮಿ ಕುಣಿಯಾಕ ನಿಂತರ ಜಗದ ಜಿಗಿತಾಳು ಮೂರ ಮಳ. ಮೇಕಪ್ ಸೇಟ ಪಡ್ಕೊಂಡ ಬಂದರ ಏನ ಚಂದ ನಾರತಾಳು ಪರಿಮಳ. ಇದ್ದಾಗ ಸಣ್ಣಾಕಿ ಲಾಲಿ ಪಾಪ ತಿನ್ನಾಕಿ, ಆದ ಮ್ಯಾಗ ದೊಡ್ಡಾಕಿ ರೀಲ್ಸಿನ್ಯಾಗ ಮೆರಿಯಾಕಿ. ಸುವರ್ಣ ಬಾದಾಮಿ ಸುವರ್ಣ ಬಾದಾಮಿ ಕುಣಿಯಾಕ ನಿಂತರ ಜಿಗದ ಜಿಗಿತಾಳು ಮೂರ ಮಳ. ಮೇಕಪ್
ನಾವಳೆ ಬನ್ಯವ, ನಾವಳೆ ಬನ್ಯವ, ನಾವಳೆ ಬನ್ಯವ.
ಯಾರ್ರಿ ಅಪ್ಪ ನೀವು? ನನ್ ಸ್ವಲ್ಪ ಅರ್ಜೆಂಟ್ ದಾರಿ ಬಿಡ್ರಿ, ನಾ ಹೋಗ್ಬೇಕು.
ಬರ್ರಿ ಬಾಯರ, ನಿಮ್ದು ಅವಸರ ಐತಿ ನಮ್ಗೆ ಗೊತ್ತಾಗೆ, ನಿಮ್ಗಾಗಿ ಹಿಂದೆ ನಾವು ದಾರಿ ಬಿಟ್ಟ ಕುಂತೀವಿ.
ನೋಡ್ರಿ, ನಮ್ಗ ಗಂಡಸ್ರದ್ ಒಟ್ಟ ಹಿಂದಿಂದ ಆಗಿ ಬರಂಗಿಲ್ಲ. ನಮಗ ಮುಂದೆ ಜಾಗ ಬಿಡ್ರಿ, ನಾವು ಮುಂದೆ ಹೋಗ್ಬೇಕು.
ಹೌದ್ರ, ನಮಗೂ ಹುಡುಗ್ಯಾರ ಹಿಂದ ಆದ್ರ ರೂಢ ಇಲ್ರಿ. ಹುಡುಗಿಯರ ಜಾಗ ಈಟ ಇರುವ ತಾಕ ಮುಂದ ಆದ ರೂಢ ಐತ್ರಿ ನಮಗೂ. ಎಷ್ಟು ಕಡ್ಕಿಲ್ಲ ಮಾತಾಡ್ತಿಲ್ಲ ನೀ ಯಾವ ಸುಬೇದಾರನ ಮಗಳು?
ಒಂದು ಬುಕ್ಕ ಪೇಪರ್ ಇದ್ರ ಬರ್ಕೊ ಹೇಳ್ತೀನಿ,
ಇಲ್ಲ ತಂದಿಲ್ಲ, ಹೃದಯದಾಗ ಇಟ್ಕೋತನ ಹೇಳ.
ಹೇಳ್ತೀನಿ ಬರ್ಕೊ. ಹುಬ್ಳ್ಯಾಗ ಹುಲಿ ಅನಸ್ಕೊಂಡ್, ಸುರ್ಪುರ್ದ ದೊರೆ ಅನಸ್ಕೊಂಡ್, ಮಂಗಳವಾರ ನರಿ ಅನಸ್ಕೊಂಡ್, ಈ ಊರಾಗ ವೀರೇಗೌಡನ್ ಗೊತ್ತನ, ಅವನ್ ಕೈಯ ಕೆಲಸ ಮಾಡ್ತಾನ ಸೀತಾಪತಿ ಅವ್ರ ಮಗಳು ರತ್ನ ಅಂತ ಕರಿ.
ಕೊಡೋದೈತ್ ನೋಡ್ರಿ ಇದು.
ವರ್ರೇ ವಾ, ಏನೋ ಚಂದ ಐತು ಯಪ್ಪ ಐಕಿದು ಹೆಸರ. ಛೇ, ನಿಂದೇನು ಶ್ರೀ ರತ್ನಾನು ಏನೋ ಪುರುಷ ರತ್ನಾನು, ತುಂಬಿ ಬಯಸಿದ ಫ್ಲವರ್ ರತ್ನಾನು.
ನಿಂದರ ತಿಂಡಿ ಮುಗಿಸೋಲಿ ಅತ್ತ. ಇವಂದ ಆಮೇಲೆ ನೋಡ್ಕೊತೀನಿ ನಾ ಬೇಕಾರೆ. ಇವಂದ ಬೇಕಾ? ಏ ಬ್ಯಾಡಿಲ್ಲ,
ಬಲಾತ್ಕಾರ ಮಾಡ್ತೀರೇನ್ರಿ?
ಅವನ ತಂಟೆಗೆ ಹೋಗ್ಬೇಡ, ಅವ ಮೊದಲ ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಇದ್ದಂಗ, ಅವನಿಗೆ ಪೋನಾ ಬರ್ಸ ಡೆಬ್ಬಿ ಆಗುದಿಲ್ಲ ನೀ.
ಉಳ್ಳಾಡಕ್ ಬಂದಿರೇನ್ರಿ?
ಹೋಗ್ಲಿ ಬಿಡು. ನನ್ನ ಹೆಸರು ಏನ್ ಹಚ್ಚಿದ್ರು ಚಂದ ಅಂದಂಗ, ನಿನ್ನ ಹೆಸರು ಏನು?
ನನ್ನ ಹೆಸರು ಕೇಳ್ತೀಯ ಚಿನ್ನ? ಕರ್ಮ ಭೀಷ್ಮರಿಗೆ ವಿದ್ಯಾಭ್ಯಾಸ ಕಲಿಸಿದ ರಘುರಾಮನು ನಾನಲ್ಲ, ಸೀತಾನ ಕೈ ಹಿಡ್ದ ವನವಾಸ ಕಂಡಂತ ಭಾರ್ಗವ ರಾಮನು ನಾನಲ್ಲ, ಕೌಂಜಿಲ್ಗೆ ನೀ ಮೆರೆದಾಡಿ ಅನೇಕರನ್ನ ರಂಗದಲ್ಲಿ ಗೆದ್ದು ಬಂದ ಕಲಿಯುಗದ ರಾಮ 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 ಅಂತಾರೆ ನನ್ನ ಹೆಸರ.
ಬಡ್ಕೋಬೇಡಿಯಪ್ಪ, ಬಡ್ಕೋಬೇಡ. ಮೊದಲ ಹಿಂಗದಿ, ಬಡ್ಕೊ ಬಡ್ಕೊ ಮತ್ತೆ ಇದು ಒಣಗಿತ್ತಂತ ನಿಂದು ಸುಮ್ ಹಂಗಾಗೈತೆ.
ಹಂಗ ಆಗೈತು ನಮ್ಮ ಬಾಳೆ ಈಗ.
ಯಾವಕ್ಕೆ ಕಾಯಿ ಕೊಟ್ಟಾಳ ನೀವು? ಬಾಯ್, ನೀ ಮುಂದೆ ಬಾ, ಹಿಂದೆ ಹೋಗ್ಬೇಡ. ಮತ್ ನಾ ಇತ್ತ ಹೊಳ್ಬೇಕಾಗತ್ತೆ ನಿನ್ ಸಂಬಂಧ. ಹೋಗ್ಲಿ ಬಿಡು, ಅಂತೂ ನೀ ನಮ್ಮ ಅಪ್ಪನ ಮಿರ್ಸೋಂಗ ಕಾಂತಿ ಬಿಡು.
ಅದಕ್ಕೂ ನೀ ಸಾಥ್ ಕೊಟ್ಟೆ ಅಂದ್ರ ಶ್ರೀರಾಮನಂತೆ ನಿನ್ನ ಕೈ ಹಿಡ್ದ ನಿಮ್ಮ ಅಪ್ಪನ ಏಳಸ್ತಿನ ಮಡಿ ಬಲಿ ಏನು ಬಲೆ ನನ್ನ ರಾಣಿ.
ಯಾಕ ತಂಡತ್ತೆ ನಮ್ಮ ಮಗನ ಸಾವಕಾಶ ನನ್ನ ಕಡೆ ಬರಕುತ್ತಿಯಲ್ಲ.
ಯಾಕಂತ ಕೇಳ್ತಿಯಲ್ಲ ನನ್ನ ಮೈಸೂರು ಪಾಕ, ನನ್ನ ಮಾತ ಟೋಕ್ ಬಾಯ್ ರೋಕ, ನೀ 10 ಬಾಯ್ಗ ನನ್ನ ಪ್ರೇಮ ಲೋಕದ ಮಾಡಿ.
ಇವಾಗ ಬಡ್ಕೊ ಬಡ್ಕೊ ಬಡ್ಕೊ.
ಅಂದ್ರ ನನ್ನ ಮ್ಯಾಗ ನಿಂಗ್ ಲವ್ ಚಲೋ ಆಗೈತೆ ಅಂದಂಗಾತು.
ಆಗಾಕೇನ್ರಿ, ಆಗೇ ಬಿಟ್ಟೈತಿ. ನೀ ಈಗ ದಿಟ್ಟ ನಿರ್ಧಾರ ಮಾಡಿ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಕೈ ಹಿಡ್ದಂದ್ರ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟೆ, ನಿನ್ನ ಎಟ್ಟಾನ ಮುಗಿ ನತ್ತಿಟ್ಟ, ನಿನ್ನ ಕೆಂಪಾನ ತುಟಿಗೆ ಕೆಸ್ಸು ಕೊಟ್ಟ ಸತಿಯಂಗ ಸ್ವೀಕಾರ ಮಾಡ್ತಾನ ನನ್ನ ಚಿನ್ನ.
ಅಯ್ಯೋ ನನ್ ರಾಜ ಬಾ,
ಕಾಗೆನ್ನು.
ಹೆದ್ರ ಸತ್ತ ನೀ ಮತ್ತ ಏನಾನ ಮಾಡ್ತಾನ ಅಂತ ಬಾ.
ಕಾಗೆನ್ನು. ಕಾಗೆನ್ನು.
ಇದ ಅವ್ರಪ್ಪನ ಎಬ್ಸುನ.
ಅವ್ರಿಗೆ ತಂಡಿ ಐತೈತಿ, ನಮ್ಗೆ ತಿಂಡಿ ಬಿಟ್ಟೈತಿ. ಇಲ್ಲ ಎಬ್ಸ್ಲಿಕ್ಕೆ ಅವ್ರ ಕಾಲ್ ಬರ್ತೊಂಡ್ ಬಿಡ್ತಾರ.
ದೊಡ್ಡಕ್ಕೆ ಏನು?
ಇಲ್ಲ ಎಬಸ್.
ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ ರಗಡ ಮಾಡಿ ನೀರೊಕ್ಕ ಬಂಗಾರ ಜೀವನ ಮಾಡುನು ಹೈ ಪೈಲೆ ಜೋರ ರಗಡ ಮಾಡಿ ನೀರೊಕ್ಕ ಬಂಗಾರ ಜೀವನ ಮಾಡುನು ಹೈ ಪೈಲೆ ಜೋರ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ ಅರ್ಬಿ ಕಳೆದು ಬಾ.
ಕರೆ ಕರೆ ಬಾ.
ಕರಿತನ ಬಾರ ತರತನ ಕಾರ ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ ರಗಡ ಮಾಡಿ ನಿರಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ ರಗಡ ಮಾಡಿ ನಿರಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ ರಗಡ ಮಾಡಿ ನಿರಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ ರಗಡ ಮಾಡಿ ನಿರಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡಿ ಕೌಂದಿ ಮುಸುಕ ಒಣ ಹತ್ತಾಕಿ ನನ್ನ ಕಾಲಾಗ ಮಾವ ಅಣ್ಣಾಕಿ ನೀನ ಕನಕ ಕಂಬಿ ತಪ್ಪಿಸಿದೀನಿ ನನ್ನ ದಿಕ್ಕ ಹಿಡಿದುಲ್ಲ ಬುಕ್ಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬೆಳಗ ಹಿಡಿದುಲ್ಲ ಬುಕ್ಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬೆಳಗ ರಗಡ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲಿ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲಿ ಜೋರ. ಕಳ್ಳ ಬಟ್ಯಾನ ಹೆಣ್ಣ ನೀನ, ಕಾಳಜಿ ಮಾಡಾಕಿ ಮೆಸ್ತರ ನನ್ನ. ಮನಸೈತಿ ನಿಂದ ಹಸನ, ಅದ್ಕ ಇಷ್ಟ ಪಟ್ಟನ ನಿನ್ನ. ನಿಮ್ಮ ಅಪ್ಪ ನನ್ನ ಅಳಿಯ ಅಣ್ಣತನ, ಗುರಿಯ ಹಾಕಾಕ ತರತನ ಅಣ್ಣ. ನಿಮ್ಮ ಅಪ್ಪ ನನ್ನ ಅಳಿಯ ಅಣ್ಣತನ, ಗುರಿಯ ಹಾಕಾಕ ತರತನ ಅಣ್ಣ.
ಎಸಲ್ಲಿದ್ದೀರಿ?
ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋದು ಹೈ ಪೈಲಿ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲಿ ಜೋರ. ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಬಿಟಿ ಮಾಡೋನು ಆನಿಂದ್ಯ ದೂರ.
ಕೊಡೋದೈತ್ ನೋಡ್ರಿ ಇದು.
ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲಿ ಜೋರ.